ನಮಸ್ಕಾರ ವೀಕ್ಷಕರೇ, ಈ ಲೋಕದ ಕಥೆಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾರತದಲ್ಲಿ ಕಾನೂನು ಮತ್ತು ನ್ಯಾಯದ ನಿಯಮ ಕಾಪಾಡಿಕೊಳ್ಳಲು ನ್ಯಾಯಾಧೀಶರ ಕಾರ್ಯವು ಎಷ್ಟು ಮುಖ್ಯ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ಅವರಿಗೆ ಎಷ್ಟೆಲ್ಲ ಸವಲತ್ತುಗಳು ಸಿಗುತ್ತೆ, ಅವರ ಜೀವನ ಯಾವ ರೀತಿ ಇರುತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ಹೇಳುತ್ತಾ ಹೋಗುತ್ತೇನೆ, ಕೇಳಿ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಗೆ ಪ್ರತಿ ತಿಂಗಳು ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಸಂಬಳ ಇರುತ್ತೆ. ಹಾಗೆಯೇ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಎರಡು ಲಕ್ಷದ ಐವತ್ತು ಸಾವಿರ ಸಂಬಳವಿರುತ್ತೆ. ಇನ್ನು ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಪ್ರತಿ ತಿಂಗಳು ಎರಡು ಲಕ್ಷದ ಐವತ್ತು ಸಾವಿರ ಸಂಬಳವಿರುತ್ತೆ. ಹಾಗೆಯೇ ಹೈಕೋರ್ಟ್ ನ್ಯಾಯಾಧೀಶರಿಗೆ ಪ್ರತಿ ತಿಂಗಳು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳವಿರುತ್ತದೆ. ಹೀಗೆ ಸಂಬಳವಲ್ಲದೆ ಅವರಿಗೆ ಡಿ ಎ ಹಾಗೂ ಟಿ ಎ ಸೇರಿದಂತೆ ಹಲವು ಅನೇಕ ರೀತಿಯ ಭತ್ಯೆಗಳು ಸೇರಿರುತ್ತವೆ. ಇನ್ನು ನಮ್ಮ ನ್ಯಾಯಾಧೀಶರು ವಾಸಿಸುವ ಸ್ಥಳಕ್ಕೆ ಬಂದರೆ ಇವರ ಜೀವನ ಐಷಾರಾಮಿಯಾಗಿ ಇರುತ್ತೆ. ನಮ್ಮ ನ್ಯಾಯಮೂರ್ತಿಗಳಿಗೆ ಸರ್ಕಾರದ ಅಧಿಕೃತ ಬಂಗಲೆ ಅಥವಾ ಕ್ವಾರ್ಟರ್ಸ್ಗಳನ್ನು ಕೊಡಲಾಗುತ್ತೆ. ಈ ಬಂಗಲೆಯಲ್ಲಿ ಸರ್ಕಾರಿ ಸೇವಕರು, ಡ್ರೈವರ್, ಸುರಕ್ಷಾ ಸಿಬ್ಬಂದಿ, ಮಾಲಿ, ಕುಕ್ ಮುಂತಾದವರ ಅನೇಕ ಸೇವೆಗಳು ಇವರಿಗೆ ದೊರೆಯುತ್ತವೆ. ಈ ಮನೆಯಲ್ಲಿ ನ್ಯಾಯಮೂರ್ತಿಗಳು ಮಾತ್ರವಲ್ಲ, ಅವರ ಇಡೀ ಕುಟುಂಬ ಸಹ ವಾಸಿಸುತ್ತಿರುತ್ತದೆ. ನ್ಯಾಯಾಧೀಶರು ಓಡಾಡಲು ಸರ್ಕಾರದಿಂದ ಅಧಿಕೃತ ವಾಹನವನ್ನು ನೀಡಲಾಗುತ್ತದೆ. ಇಂಧನ ಮತ್ತು ಚಾಲಕನ ವೆಚ್ಚವನ್ನು ಸರ್ಕಾರವೇ ನೋಡಿಕೊಳ್ಳುತ್ತದೆ. ದೇಶದೊಳಗಿನ ಅಧಿಕೃತ ಪ್ರಯಾಣಕ್ಕೆ ಬಿಸ್ನೆಸ್ ಕ್ಲಾಸ್ ಏರ್ ಟಿಕೆಟ್ ಮತ್ತು ಫಸ್ಟ್ ಕ್ಲಾಸ್ ರೈಲು ಪ್ರಯಾಣದ ಸೌಲಭ್ಯ ಸಹ ಅವರಿಗೆ ದೊರಕುತ್ತದೆ. ನಮ್ಮ ನ್ಯಾಯಮೂರ್ತಿಗಳಿಗೆ ವೈದ್ಯಕೀಯ ಸೌಲಭ್ಯಗಳು ಸಹ ಇರುತ್ತೆ. ನ್ಯಾಯಮೂರ್ತಿಗಳು ಹಾಗೂ ಅವರ ಕುಟುಂಬಕ್ಕೆ ಆಯುಷ್ಮಾನ್ ಭಾರತ್ ಯೋಜನೆ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಹೆಲ್ತ್ ಸ್ಕೀಮ್ ಅಡಿಯಲ್ಲಿ ಸರ್ಕಾರದ ಆಸ್ಪತ್ರೆಗಳಲ್ಲಿ ಮತ್ತು ಖಾಸಗಿ ಮಾನ್ಯತೆ ಪಡೆದ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸಾ ವ್ಯವಸ್ಥೆ ಮಾಡಲಾಗುತ್ತೆ. ಅಷ್ಟೇ ಅಲ್ಲದೆ ಅಧಿಕೃತ ಸಾಮಾಜಿಕ ಕಾರ್ಯಕ್ರಮಗಳಿಗಾಗಿ ಮಾಸಿಕ ಭತ್ಯೆಯಲ್ಲಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಗೆ ಮೂವತ್ತು ನಾಲ್ಕು ಸಾವಿರ ರೂಪಾಯಿಗಳು ಹಾಗೂ ಸುಪ್ರೀಂ ಕೋರ್ಟ್ ಜಡ್ಜ್ ಇಪ್ಪತ್ತೇಳು ಸಾವಿರ ರೂಪಾಯಿಗಳು, ಹೈಕೋರ್ಟ್ ಜಡ್ಜ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳು ಪ್ರತಿ ತಿಂಗಳು ಕೊಡಲಾಗುತ್ತೆ. ಅದಲ್ಲದೆ ಟೆಲಿಫೋನ್, ಇಂಟರ್ನೆಟ್, ಎಲೆಕ್ಟ್ರಿಸಿಟಿ ಮತ್ತು ವಾಟರ್ ಚಾರ್ಜಸ್ಗಳನ್ನು ಸರ್ಕಾರವೇ ನೋಡಿಕೊಳ್ಳುತ್ತೆ. ಸರ್ಕಾರಿ ವಾಹನದಲ್ಲಿ ಕುಟುಂಬದ ಸದಸ್ಯರು ಪ್ರಯಾಣಿಸಲು ಅನುಮತಿಯನ್ನು ನೀಡಲಾಗಿದೆ. ಸುರಕ್ಷಾ ಸಿಬ್ಬಂದಿಯನ್ನು ಕುಟುಂಬದ ಸುರಕ್ಷತೆಗೂ ಸಹ ಯೋಜನೆ ಮಾಡಲಾಗಿದೆ. ನ್ಯಾಯಮೂರ್ತಿಯ ನಿಧನದ ನಂತರ ಪತ್ನಿಗೆ ಅಥವಾ ಪತಿಗೆ ಪಿಂಚಣಿ ಮತ್ತು ವೈದ್ಯಕೀಯ ಸೌಲಭ್ಯಗಳು ಸಹ ಮುಂದುವರಿಯುತ್ತವೆ.
ಈ ವ್ಯವಸ್ಥೆಯು ಅಧಿಕಾರದಲ್ಲಿ ಇದ್ದಾಗ ಮಾತ್ರ ಅಲ್ಲದೆ ನ್ಯಾಯಮೂರ್ತಿಗಳು ಹಾಗೂ ನ್ಯಾಯಾಧೀಶರ ನಿವೃತ್ತಿ ನಂತರವೂ ಸಹ ಸರ್ಕಾರದಿಂದ ಅನೇಕ ರೀತಿಯ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಅದರಲ್ಲಿ ನಿವೃತ್ತಿಯ ನಂತರ ಸೇವಾವಧಿಯ ಆಧಾರದ ಮೇಲೆ ಜೀವಮಾನ ಪಿಂಚಣಿ ಸಿಗುತ್ತದೆ. ಕೆಲವರಿಗೆ ನಿವೃತ್ತಿಯ ನಂತರವೂ ಸರ್ಕಾರಿ ಬಂಗಲೆ ಕೆಲ ತಿಂಗಳುಗಳವರೆಗೆ ನೀಡಲಾಗುತ್ತದೆ. ನಿವೃತ್ತ ನ್ಯಾಯಮೂರ್ತಿಗಳನ್ನು ಸರ್ಕಾರದ ಆಯೋಗಗಳಲ್ಲಿ, ತನಿಖಾ ಸಮಿತಿಗಳಲ್ಲಿ ಅಥವಾ ರಾಜ್ಯಪಾಲರಾಗಿ ನೇಮಿಸಬಹುದು. ನಿವೃತ್ತಿ ನಂತರವೂ ಡ್ರೈವರ್ ಮತ್ತು ಸಹಾಯಕರನ್ನು ಹತ್ತು ವರ್ಷಗಳವರೆಗೆ ಸರ್ಕಾರದಿಂದ ನೀಡಲಾಗುತ್ತದೆ. ಈ ಎಲ್ಲ ಫೆಸಿಲಿಟಿಗಳ ಜೊತೆಗೆ ನ್ಯಾಯಮೂರ್ತಿಗಳ ಹಾಗೂ ನ್ಯಾಯಾಧೀಶರು ರಾಷ್ಟ್ರಮಟ್ಟದ ಗೌರವವನ್ನು ಹೊಂದಿರುತ್ತಾರೆ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ ಜೆಡ್ ಪ್ಲಸ್ ಅಥವಾ ಜೆಡ್ ವರ್ಗದ ಸುರಕ್ಷತೆ ದೊರೆಯುತ್ತದೆ. ಒಟ್ಟಾರೆ ಹೇಳುವುದಾದರೆ, ನಮ್ಮ ಕಾನೂನಿನ ವ್ಯವಸ್ಥೆಯನ್ನು ಕಾಪಾಡುವಂಥ ನ್ಯಾಯಮೂರ್ತಿಗಳ ಕೆಲಸ ಅತ್ಯಂತ ಜವಾಬ್ದಾರಿಯುತವಾದದ್ದು. ಅವರು ಕಾನೂನಿನ ಸತ್ಯವನ್ನು ಕಾಪಾಡುವವರಾದರೂ ರಾಷ್ಟ್ರದ ಪರವಾಗಿ ಅವರಿಗೆ ನೀಡಲಾಗುವ ಗೌರವ ಮತ್ತು ಸೌಲಭ್ಯಗಳು ಸಮಾಜದ ನ್ಯಾಯದ ಸಂಕೇತವಾಗಿರುತ್ತದೆ. ಇವೆಲ್ಲ ನ್ಯಾಯಮೂರ್ತಿಗಳು ಹಾಗೂ ನ್ಯಾಯಾಧೀಶರ ಬಗ್ಗೆ ನಿಮಗೆಲ್ಲ ಗೊತ್ತಿರದ ವಿಚಾರವಾಗಿದ್ದು, ಇದೇ ರೀತಿ ಇನ್ನೂ ಹತ್ತು ಹಲವಾರು ವಿಚಾರಗಳ ಕಥೆಗಳನ್ನು ತಿಳಿದುಕೊಳ್ಳಲು ಈ ಲೋಕದ ಕಥೆಗಳು ಯೂಟ್ಯೂಬ್ ಚಾನಲ್ಗೆ Subscribe ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ.